ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಧ್ಯಾನದ ಹೊಸಬತ್ತಿ ಮೌನದ ತಿಳಿದುಪ್ಪ, ಸ್ವಾನುಭವ ಉರಿವ ಬೆಳಗಿನ ಜ್ಯೋತಿ ಅಜ್ಞಾನ ಕೆಡುಗು ಸರ್ವಜ್ಞ. ಇದು ಸರ್ವಜ್ಞನ ಅಪರೂಪವಾದ ವಚನ. ಅನಸೂಯಮ್ಮ ಹೇಳಿದ್ರಲ್ಲ, ಅದೇ ವಚನವನ್ನ ತಗೊಳ್ಳೋಣ ಇವತ್ತು. ಬಹಳ ಅದ್ಭುತವಾದ ವಚನ, ಸಣ್ಣ ವಚನ, ಆದರೆ ಸಾಧಕರಿಗೆ ಬೆಳಕನ್ನ ತೋರಿಸುವ ವಚನ, ಅಷ್ಟು ಅದ್ಭುತವಾಗಿದೆ. ಧ್ಯಾನದ ಹೊಸ ಬತ್ತಿ ಮೌನದ ತಿಳಿದುಪ್ಪ ಅಂದ್ರೆ ಕತ್ತಲು ಕವಿದಿರುತ್ತೆ, ಬೆಳಕು ಬೇಕಾಗಿದೆ, ಆವಾಗ ನೀವು ದೀಪ ಹಚ್ತೀರ, ಅದು ಹೊರಗಿನ ದೀಪ ಆಯ್ತು. ಒಳಗಿನ ಕತ್ತಲೆಯನ್ನು ಕಳ್ಕೊಳ್ಳೋದಕ್ಕೆ, ಅಂತರಂಗದ ಕತ್ತಲೆಯನ್ನು ಕಳ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು ಅದನ್ನ ಸರ್ವಜ್ಞ ಹೇಳ್ತಾನೆ. ಇಲ್ಲಿ ನಿಮಗೆಲ್ಲ ಗೊತ್ತಿದೆ, ದೀಪ ಹಚ್ಚಬೇಕಾದ್ರೆ ಬತ್ತಿ ಬೇಕು, ಪ್ರಣತೆ ಬೇಕು, ಎಣ್ಣೆ ಬೇಕು, ಮತ್ತೆ ಹಚ್ಚಬೇಕು, ಕಿಡಿಬೇಕು. ಹಚ್ಚಲಾರ್ದೆ ಹೋದ್ರೆ ಎಷ್ಟೇ ಎಣ್ಣೆ ಇರಲಿ, ಎಷ್ಟೇ ಬತ್ತಿ ಇರಲಿ, ಯಾವುದೇ ಹಣತೆ ಹಣತೆ ಪ್ರಣತೆ ಎಷ್ಟು ದೊಡ್ಡದಾರ ಇರಲಿ, ಅದಕ್ಕೆ ಬೆಲೆ ಇಲ್ಲ, ಅಂದ್ರೆ ಬೆಳಕಿಲ್ಲದೆ ಹೋದ್ರೆ. ಹಾಗೆ ದೇಹ ಅನ್ನುವಂತಹದ್ದೇ ಒಂದು ಪ್ರಣತೆ, ಅಲ್ಲಿರ್ತಕ್ಕಂಥ ಭಕ್ತಿ ಅನ್ನುವಂಥದ್ದೇ ತೈಲ, ಆಮೇಲೆ ಸುಜ್ಞಾನದ ಬೆಳಕು. ಆ ಸುಜ್ಞಾನದ ಬೆಳಕು ಬರದೆ ಹೋದ್ರೆ ಆಮೇಲೆ ಆಚಾರದ ಬತ್ತಿ ಮತ್ತು ಭಕ್ತಿಯ ತೈಲ, ಅದು ನಮಗೆ ಅಂತರಂಗದ ಬೆಳಕನ್ನು ಕೊಡುತ್ತೆ. ಸರ್ವಜ್ಞ ಇನ್ನೊಂದು ರೀತಿಯಲ್ಲಿ ವಿಶೇಷವಾಗಿ ಉಪಮೆ ಕೊಡ್ತಾನೆ. ಧ್ಯಾನದ ಹೊಸ ಬತ್ತಿ, ಮೌನದ ತಿಳಿದುಪ್ಪ, ಸ್ವಾನುಭವ ಉರಿವ ಬೆಳಗಿನ ಜ್ಯೋತಿ. ಇದರಿಂದ ಸ್ವಾನುಭವ ಉರಿವ ಬೆಳಗಿನ ಜ್ಯೋತಿಂ ಅಜ್ಞಾನ ಕೆಡುಗು ಸರ್ವಜ್ಞ. ಅಜ್ಞಾನ ಕೆಡಬೇಕು ಅಂತಂದ್ರೆ ಬಹಳ ಕಷ್ಟ ಇದೆ.
ಬಹಳ ಜನ ಓದದೇ ಇದ್ದವ್ರನ್ನ ಅಜ್ಞಾನಿಗಳು ಅಂತ ಕರೆದು ಬಿಡ್ತಾರೆ. ಖಂಡಿತ ಅಲ್ಲ. ಓದದೇ ಇರೋದು ಸಾಗ ಅನಕ್ಷರತೆ ಇರ್ಬೋದಷ್ಟೇ. ಒಬ್ರಿಗೆ ಓದಕ್ ಬರಲ್ಲ, ಸೈನ್ ಮಾಡಕ್ ಬರಲ್ಲ, ಅದು ಅಜ್ಞಾನ ಅಲ್ಲ, ಅದು ಅನಕ್ಷರತೆ ಅಂತ ಹೇಳಿ. ಒಂದ್ಸಾರಿ ಹೀಗೆ ಒಂದ್ ಘಟನೆ ನಡೆದಿದ್ದು ಹೇಳ್ತಿರ್ತೀನಿ ನಾನು ಆಗಾಗ. ಅಬ್ದುಲ್ ಅಬ್ದುಲ್ ರೆಹಮಾನ್ ಅಂತ ಯಾರೋ ಒಬ್ರು ಬಹಳ ದೊಡ್ಡ ಸಂಗೀತಗಾರರು, ರಾಷ್ಟ್ರ ಪ್ರಸಿದ್ಧ ಸಂಗೀತಗಾರರು, ದೇಶದಲ್ಲೆಲ್ಲ ಪ್ರಸಿದ್ಧಿ ಅವರು. ಅವರು ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ, ದೊಡ್ಡ ಕಾರ್ಯಕ್ರಮ. ಕಾರ್ಯಕ್ರಮ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿ ಜನ ಸಂತೋಷ ಪಡ್ತಾರೆ, ತಾಸುಗಟ್ಟಲೆ ಸಂಗೀತ ಹಾಡ್ತಾರೆ. ಹಾಡಿದ ಮೇಲೆ ಅವರಿಗೆ ಸನ್ಮಾನ ಎಲ್ಲ ಮಾಡ್ತಾರೆ. ಕಾಣಿಕೆ ಕೊಡ್ಬೇಕಲ್ಲ, ಹಣ ಕೊಡ್ಬೇಕು. ಅದು ಸರ್ಕಾರಿ ಕಾರ್ಯಕ್ರಮ, ಮತ್ತೆ ಚೆಕ್ಕಿಗೆ ಸಿಗ್ನೇಚರ್ ತಗೋಬೇಕು, ಸೈನ್ ತಗೋಬೇಕು, ಅದ್ರ ಮೂಲಕ ಹಣ ಕೊಡ್ಬೇಕು. ಡಿ ಸಿ ಬಂದ, ಜಿಲ್ಲಾಧಿಕಾರಿನೇ ಬಂದ. ಅಷ್ಟು ದೊಡ್ಡ ಕಾರ್ಯಕ್ರಮ, ಮೈಸೂರು ದಸರಾ ಅಥವಾ ಲಕ್ಕುಂಡಿ ಉತ್ಸವ, ಹಿಂಗೆ ಹಂಪಿ ಉತ್ಸವ ಹಿಂಗಿರ್ತಾವಲ್ಲ, ಆ ತರ ಕಾರ್ಯಕ್ರಮ. ಬಂದ, ಸಿಗ್ನೇಚರ್ ಮಾಡಿ ಅಂತ ಚೆಕ್ ಮುಂದಿಡ್ದ. ಇಂಕ್ ಪ್ಯಾಡ್ ತಗೊಂಬನ್ನಿ ಅಂದ್ರು ಅವ್ರು. ಅಂದ್ರೆ ಹೆಬ್ಬಟ್ಟು ಹಾಕೋರು. ಆಗ ಅವನಿಗೆ ಆಶ್ಚರ್ಯ ಆಯ್ತು ಡಿ ಸಿಗೆ, ನೀವು ಇಷ್ಟು ದೊಡ್ಡ ಸಂಗೀತಗಾರರು, ನಿಮಗೆ ಬರೆಯಕ್ ಬರಲ್ವಾ, ನೀನೇನ್ ಮಾಡ್ತೀಯಪ್ಪ ಅಂತ ಕೇಳಿದ್ರು ಅವ್ರು. ಚಿಕ್ಕವನವನು, ಇವರು ಆಗ್ಲೇ ಎಪ್ಪತ್ತು ಎಂಬತ್ತು ವರ್ಷ ಆದವರು. ನೀವ್ ಯಾರು, ನೀವು ನಿಮ್ಗೇನಂತಾರೆ ಅಂತ ಕೇಳಿದ್ರು. ನಾನು ಈ ಜಿಲ್ಲಾಧಿಕಾರಿ, ನನಗೆ ಡಿ ಸಿ ಅಂತಾರೆ, ಈ ಜಿಲ್ಲೆ ಎಲ್ಲ ನನ್ನ ಕೈ ಕೆಳಗ್ ಬರುತ್ತೆ ಅಂತ ಪರಿಚಯ ಮಾಡಿಕೊಟ್ಟ ಅವನು ಸ್ವಲ್ಪ. ಆಗ ಅವ್ರು ಕೇಳಿದ್ರು, ನೀನ್ ಎಷ್ಟು ಜನರಿಗೆ ಗೊತ್ತಿದ್ಯಪ್ಪ ದೇಶದಲ್ಲಿ ಅಂತ ಕೇಳಿದ್ರು. ಅರ್ಥ ಆಯ್ತಲ್ವಾ? ನೀನ್ ಎಷ್ಟು ಜನರಿಗೆ ಗೊತ್ತಿದೀಯಾ? ನಾನು ಇಡೀ ದೇಶಕ್ಕೆ ಗೊತ್ತಾಗಿದ್ದೀನಿ, ನನಗೆ ಸೈನ್ ಮಾಡಕ್ ಬರ್ದಿದ್ರೆ ಏನಾಯ್ತು, ನನ್ನ ಕಲೆ ಅದು ದೊಡ್ಡದು, ಅದರಿಂದ ಇಡೀ ದೇಶಕ್ಕೆ ಗೊತ್ತಾಗಿದ್ದೀನಿ. ನೀನು ಬ ಓದಿದೀಯ, ಬಹಳ ಓದಿದೀಯ, ಆದ್ರೆ ಒಂದ್ ಜಿಲ್ಲೆಗೆ ಅಷ್ಟೇ ಗೊತ್ತು ನೀನು ಅಂತ ಹೇಳಿದ್ರು. ಅಂದ್ರೆ ಕಲೆ, ಸಾಹಿತ್ಯ ಅದು ಕೇವಲ ಓದಿದವ್ರಿಗಷ್ಟೇ ಒಲಿಬೇಕು ಅಂತೇನಿಲ್ಲ, ಸಾಧಕರ ಸ್ವತ್ತು ಅದು. ಆದ್ರೆ ಅಕ್ಷರತೆ ಬೇಕು, ಅಕ್ಷರತೆ ಬೇಡ ಅಂತಲ್ಲ ನಾನು ಹೇಳೋದು. ಆದ್ರೆ ಅಕ್ಷರ ಕಲಿದೇ ಇರೋದೇ ಅಜ್ಞಾನ ಅಂತ ಯಾರು ಭಾವಿಸ್ಬೇಕಾಗಿಲ್ಲ. ಅಕ್ಷರ ಕಲೀಲಾರ್ದವನು ಜ್ಞಾನಿಯಾಗಿರಬಹುದು. ಅವನಿಗೆ ಅಂತಹ ಜ್ಞಾನವನ್ನ ಪಡಿಬೇಕಾದ್ರೆ ಏನ್ ಬೇಕು ಅಂತ ಸರ್ವಜ್ಞ ಹೇಳ್ತಾನೆ. ಧ್ಯಾನದ ಹೊಸ ಬತ್ತಿ. ಧ್ಯಾನ ಅದು ನಾವು ಸರಿಯಾಗಿ ತಿಳ್ಕೊ. ಧ್ಯಾನ ಅಂದ್ರೆ ಏನು? ಧ್ಯಾನ ಅಂದ್ರೆ ಅನೇಕ ಅರ್ಥಗಳನ್ನು ಹೇಳ್ತಾರೆ. ಮೊಟ್ಟ ಮೊದಲು ಪ್ರಾರಂಭ ಆಗೋದು ಧ್ಯಾನ ಅಂದ್ರೆ ಗಮನ ಕೊಡೋದು.
ಗಮನ ಕೊಡೋದು ಮೊದಲನೇದು. ಧ್ಯಾನ ಅಂದ್ರೆ ಗಮನ ಕೊಡೋದು. ಈಗ ನಿಮ್ಗೆಲ್ಲ ಗೊತ್ತು, ಈ ಕಡೆ ಉತ್ತರ ಕರ್ನಾಟಕದಲ್ಲಿ ಒಂದ್ ಶಬ್ದ ಬಳಸ್ತಾರೆ. ಬಸ್ ಹತ್ತಿಸ್ಬಿಟ್ಟು ಮಗಳು ಗಂಡನ ಮನೆಗೆ ಹೋಗ್ತಿದ್ದಾಳೆ ಅಂತ ಇಟ್ಕೊಳ್ಳಿ, ಅಥವಾ ಯಾರನ್ನೋ ಓದ್ ಓದೋ ಮಗಳು ಓದೋ ಮಗ ಬಸ್ ಹತ್ತಕ್ ಹತ್ಕೊಂಡು ತನ್ನ ದೂರದ ಎಲ್ಲ ಊರಿಗೆ ಹೋಗ್ತಿದ್ದಾನೆ ಅಥವಾ ಟ್ರೈನ್ಗೆ ಹೋಗ್ತಿದ್ದಾನೆ ಅಂತಂದ್ರೆ ತಾಯಿ ತಂದೆ ಅಥವಾ ಅಣ್ಣ ತಮ್ಮ ಯಾರೋ ಕಳ್ಸಕ್ ಬಂದಿರ್ತಾರೆ. ಎಲ್ಲ ಸಾಮಾನು ಇಟ್ಕೊಟ್ಬಿಟ್ಟು ಹೇಳ್ತಾರೆ, ಸಾಮಾನ್ ಕಡೆ ಧ್ಯಾಸಿರ್ಲಿ, ಗಮನ ಅನ್ನೋದು ಆ ಕಡೆ ಶಬ್ದ. ಜೋಪಾನ ಅಂತಾರೆ ಆ ಕಡೆ, ಬೆಂಗಳೂರು ಮೈಸೂರು ಕಡೆ ಎಲ್ಲ ಜೋಪಾನ, ಗಮನ ಇರ್ಲಿ, ಬೆಂಗಳೂರು ಗಮನ ಇರ್ಲಿ, ಸಾಮಾನ್ ಕಡೆ ಗಮನ ಇರ್ಲಿ ಅಂತ ಹೇಳಿ. ಈ ಕಡೆ ಧ್ಯಾಸ ಇರ್ಲಿ, ಎಷ್ಟು ಬ್ಯಾಗ್ ಇದಾವೆ ಅಂತ ಧ್ಯಾಸ ಇರ್ಲಿ. ಧ್ಯಾಸ ಅಂದ್ರೆ ಗಮನ, ಅದೇ ಧ್ಯಾನ. ಧ್ಯಾನ ಅಂದ್ರೆ ಅದೇ ಧ್ಯಾಸ. ಮೊದಲು ನಮ್ ಗಮನ ಶುರುವಾಗೋದು ನಮ್ಮ ವಸ್ತುಗಳ ಬಗ್ಗೆ. ಆದ್ರೆ ಆ ವಸ್ತುಗಳ ಬಗ್ಗೆ ಇರ್ತಕ್ಕಂಥ ಗಮನವನ್ನ ನಮ್ಮ ಶರೀರದ ಕಡೆಗೆ ಹರಿಸ್ಬೇಕು. ಶರೀರದಲ್ಲಿ ಏನ್ ನಡೀತಾ ಇದೆ, ಹೊಟ್ಟೆಲಿ ಏನ್ ನಡೀತಾ ಇದೆ, ಎದೆಲಿ ಏನ್ ನಡೀತಾ ಇದೆ, ಆಮೇಲಿಂದ ನನ್ನ ತಲೆಯಲ್ಲಿ ಏನ್ ನಡೀತಾ ಇದೆ. ಈ ಬ್ರೈನ್ ಹ್ಯಾಮರೇಜ್ ಅಂತ ಆಗುತ್ತೆ. ಬ್ರೈನ್ ಹ್ಯಾಮರೇಜ್ ಒಂದೇ ಸಾರಿ ಯಾರಿಗೂ ಆಗಲ್ಲ. ಅವನು ತನ್ನ ಗದ್ದಲದಲ್ಲಿ, ತನ್ನ ಕೆಲಸದಲ್ಲಿ, ತನ್ನ ಚಿಂತೆಯಲ್ಲಿ ಮೆದುಳನ್ನ ಗಮನಿಸಿರೋದಿಲ್ಲ ಅಷ್ಟೇ. ಹಾರ್ಟ್ ಅಟ್ಯಾಕ್ ಒಂದೇ ಸಾರಿ ಯಾರಿಗೂ ಆಗಲ್ಲ. ಮೊದಲು ಬೇರೆ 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 ಸೂಚನೆಗಳನ್ನು ಕೊಡುತ್ತೆ. ಯಾರು ತಮ್ಮ ಶರೀರದ ಕಡೆ ಗಮನ ಕೊಟ್ಟಿರಲ್ಲ. ಒಮ್ಮೆಗೆ ಕಾಯಿಲೆ ಬಂದಾಗ ಅಯ್ಯೋ ಯಾಕೋ ಆಯ್ತು ಯಾಕೋ ಆಯ್ತು ಅಂತ ಹೇಳ್ತಿರ್ತಾರೆ. ಯಾಕೋ ಆಗಲ್ಲ, ಅದು ಹತ್ತು ಸಾರಿ ಎಚ್ಚರಿಕೆ ಕೊಡುತ್ತೆ ಬೇರೆ ಬೇರೆ ರೂಪದಲ್ಲಿ. ಆದ್ರೆ ನಮ್ಗೆ ಎಲ್ಲಿ ಟೈಮ್ ಇದೆ ಗಮನಿಸಕ್ಕೆ? ಅದಕ್ಕೆ ಧ್ಯಾನ ಶುರುವಾಗೋದು ನನ್ನ ಪ್ರಕಾರ ಲೌಕಿಕವಾಗೇ ಶುರು ಮಾಡ್ಕೊಳ್ಳಿ. ನಿಮ್ಮ ಹೊಟ್ಟೆ ಹಸಿವು ಮೊದಲು ಗೊತ್ತಾಗತ್ತೆ ನಿಮಗೆ. ಊಟ ಆದ್ಮೇಲೆ ಹೇಗಿರುತ್ತೆ ನನ್ನ ಆರೋಗ್ಯ, ರಾತ್ರಿ ಮಲಗುವಾಗ ಹೇಗಿರ್ತೀನಿ ನಾನು, ನಿದ್ರೆಯಲ್ಲಿ ಹೇಗೆ ನಿದ್ದೆ ಹೇಗೆ ಬರ್ತಾ ಇದೆ, ಇದ್ರ ಬಗ್ಗೆ ನಮ್ಮನ್ನ ನಾವು ಗಮನಿಸ್ಕೊಳ್ದೆ ಹೋದ್ರೆ ಡಾಕ್ಟ್ರು ನಮ್ಗೇನು ಔಷಧಿ ಕೊಡ್ಬಲ್ರು? ಡಾಕ್ಟ್ರು ಸುಮ್ಮನೆ ಕಾಯಿಲೆ ಕೇಳ್ಬಿಟ್ಟು ಅಥವಾ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ, ಇವಾಗಿನ ಕಾಲದಲ್ಲಿ ಎಲ್ಲದಕ್ಕೂ ಸ್ಕ್ಯಾನಿಂಗ್ ಮಾಡಿಸ್ತಾರೆ. ನೋಡಿ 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 ಹೇಳ್ತಿರ್ತಾರೆ, ಇದಕ್ಕೆ ಇದನ್ನ ತಗೊಳ್ಳಿ ಇದನ್ನ ತಗೊಳ್ಳಿ ಅಂತ ಹೇಳಿ. ನಿಮ್ ಕಾಯಿಲೆ ಗೊತ್ತಾಗೋತ್ತಿಗೆ ಒಂದ್ ಐದು ಐದ್ ಸಾವಿರ ಕೈ ಬಿಟ್ಟು ಹೋಗಿರುತ್ತೆ ಕಾಯಿಲೆ ಗೊತ್ತಾಗೋತ್ತಿಗೆ. ಮೊದ್ಲೆಲ್ಲ ಐದ್ನೂರು ರೂಪಾಯಿನಲ್ಲಿ ನೂರು ರೂಪಾಯಿನಲ್ಲಿ ಚಿಕಿತ್ಸೆನೇ ಆಗೋಗ್ತಿತ್ತು. ಇವಾಗ ಕಾಯಿಲೆ ಕಂಡಿಡ್ಕೊಳಕ್ ಮಿನಿಮಮ್ ಐದ್ ಸಾವಿರ ಸ್ಕ್ಯಾನಿಂಗು, ಆ ಸ್ಕ್ಯಾನಿಂಗು ಈ ಸ್ಕ್ಯಾನಿಂಗು. ಮತ್ತು ಒಬ್ಬ ಡಾಕ್ಟರ್ ಮಾಡಿದ ಸ್ಕ್ಯಾನಿಂಗ್ ಇನ್ನೊಬ್ಬ ಒಪ್ಪಲ್ಲ.
ಅದಕ್ಕೆ ನಮ್ಮ ಶರೀರಕ್ಕೆ ನಾವೇ ಜವಾಬ್ದಾರರಾಗ್ಬೇಕು ಅಂದ್ರೆ ಧ್ಯಾನ ಮಾಡ್ಬೇಕು. ಧ್ಯಾನದ ಹೊಸ ಬತ್ತಿ, ಮೌನದ ತಿಳಿದುಪ್ಪ. ಮೌನ ಅನ್ನುವಂಥದ್ದು ಬೇಕು ಮನುಷ್ಯನಿಗೆ. ಮೌನ ಅಂತಂದ್ರೆ ಈ ಮೌನ ವ್ರತ ಅಂತ ತಳ ತಾಳ್ತಾರಲ್ಲ, ಅದ ಅಗತ್ಯ ಇಲ್ಲ. ಈ ಮೌನ ವ್ರತ ತಾಳ್ದವ್ರು ಬರೆಯೋದು ಅಥವಾ ಏನೇನೋ ಸನ್ನೆ ಮಾಡೋದು, ಹೂ ಹೂ ಅನ್ನೋದು, ಆಹಾ ಅನ್ನೋದು. ಒಬ್ಬರು ಸ್ವಾಮಿಗಳು ನೋಡಿದ್ದೆ ನಾನು, ಓಂ ನಮಃ ಶಿವಾಯ ಇಷ್ಟೇ ಮಾತಾಡ್ತಿದ್ರು ಅವರು. ಎಷ್ಟು ಮಾತಾಡ್ತಿದ್ರು ಅಂತಂದ್ರೆ ನಾವು ಮಾತಾಡೋರ್ಗಿಂತ ಹೆಚ್ಚು ಮಾತಾಡ್ತಿದ್ರು ಅವ್ರು. ಮೌನ ಯೋಗಿ ಅಂತ ಪ್ರಸಿದ್ಧಿಯಾಗಿದ್ರು. ಓಂ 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 ನಾ ನಾ ಮಾ ಹೇಳ ಬರ್ರೇ ಇದನ್ನೇ ಮಾತಾಡ್ತಿದ್ರು. ಅದ್ನ ಆ ತರ ಗದ್ದಲ ಮಾಡಿದ್ರೆ ಏನ್ ಶಕ್ತಿ ಉಳಿತಾಯ ಆಗತ್ತೆ ಅಂತ ಇಲ್ಲ. ಮೌನ ವ್ರತನೇ ತಾಳ್ಬೇಕು ಅಂತ ಏನಿಲ್ಲ. ಅದ್ರ ಬದಲಾಗಿ ಅನರ್ಥವಾದ ಮಾತು, ವ್ಯರ್ಥವಾದ ಮಾತು, ಉಪಯೋಗ ಇಲ್ಲದ್ದು, ಯಾರ್ದೋ ಬಗ್ಗೆ ಅಪಶಬ್ದಗಳು, ಕುಶಬ್ದಗಳು, ಇಂಥವನ್ನ ನಿಲ್ಸಿದ್ರೆ ಸಾಕು. ಇಂಥವನ್ನ ಅವಾಯ್ಡ್ ಮಾಡ್ಕೊಂಡು ಮಾತಾಡ್ಲಾರ್ದೇನೆ ನಮ್ಗೇನ್ ಸಾಧನೆಗೆ ಏನ್ ಬೇಕಾಗಿದೆ, ನಮ್ಮ ಉದ್ಧಾರಕ್ಕೆ ಏನ್ ಬೇಕಾಗಿದೆ ಅದನ್ನ ಮಾತಾಡೋದಕ್ಕೆ ಸಮಯ ಇರಲ್ಲ. ನಮ್ಮ ಉದ್ಧಾರದ ಆಲೋಚನೆ ಮಾಡೋಕ್ಕೆ ಸ- ಸಮಯ ಸಾಕಾಗಲ್ಲ. ಅಂಥದ್ರಲ್ಲಿ ಉಪಯೋಗ ಇಲ್ಲದ ಮಾತಾಡ್ಕೊಂತ ಕೂತ್ರೆ ಮನುಷ್ಯ ಏನು ಸಾಧಿಸಕ್ಕಾಗಲ್ಲ. ಆದ್ರಿಂದ ಸಾಧ್ಯವಾದಷ್ಟು ಅಂತಹದ್ದನ್ನ ಕಡಿಮೆ ಮಾಡ್ಬೇಕು. ಕಡಿಮೆ ಮಾಡಿ ಮೌನವನ್ನು ವಹಿಸ್ಬೇಕು. ಉಪಯೋಗ ಇದ್ದಲ್ಲಿ ಮಾತಾಡೋಣ, ಉಪಯೋಗ ಇಲ್ಲದಲ್ಲಿ ವ್ಯರ್ಥವಾದ ಮಾತಾಡುವ ಸಂದರ್ಭದಲ್ಲಿ ಮೌನವಾಗಿರೋದು ಅದು ಹೇಗ್ ಕೆಲಸ ಮಾಡುತ್ತೆ ಅಂದ್ರೆ ತುಪ್ಪದ ಹಾಗೆ ಕೆಲಸ ಮಾಡುತ್ತೆ. ಮೌನದ ತಿಳಿದುಪ್ಪ, ದೀಪ ದೀಪಕ್ಕೆ ತುಪ್ಪ ಹಾಕಿದ್ರೆ ಉರಿಯೋದಕ್ಕೆ ತುಂಬಾ ಶಾಂತವಾಗಿ ಉರಿಯುತ್ತೆ, ಜೊತೆಗೆ ಪರಿಮಳ ಕೊಡುತ್ತೆ. ಆ ಪರಿಮಳ, ತುಪ್ಪದ ಪರಿಮಳನೂ ಬರ್ತದೆ, ಜೊತೆ ಶಾಂತವಾಗಿ ಉರಿಯುತ್ತೆ. ನಮ್ಮ ಶರಣ ಧರ್ಮದ ಪ್ರಕಾರ ತುಪ್ಪ ಹಾಕೋ ಹಾಗಿಲ್ಲ, ಯಾಕಂದ್ರೆ ಅದು ಆಪ್ಯಾಯನ ಪ್ರಸಾದ. ಅದನ್ನ ನಾವು ಜೀವಿಗಳ ಹೊಟ್ಟೆಗೆ ಹಾಕ್ಬೇಕೇ ಹೊರತು ನಾವು ದೀಪಕ್ಕೆ ತುಪ್ಪ ಹಾಕಬಾರ್ದು. ಅದ್ರ ಬದಲು ಔಡ್ಲೆಣ್ಣೆ, ಔಡ್ಲೆಣ್ಣೆ ತುಂಬಾ ಶಾಂತವಾಗಿ ಉರಿಯುತ್ತೆ, ತುಪ್ಪದಷ್ಟೇ ಚೆನ್ನಾಗಿ ಔಡ್ಲೆಣ್ಣೆ ಉರಿಯುತ್ತೆ. ಆದ್ರಿಂದ ಆ ತರದ್ದನ್ನ ನಾವು ಬಳಸ್ಕೋಬೇಕು. ಮೌನದ ತಿಳಿದುಪ್ಪ ಸ್ವಾನುಭವ ಉರಿವ ಬೆಳಗಿನ ಜ್ಯೋತಿಯಂ ಅಜ್ಞಾನ ಕೆಡಗು ಸರ್ವಜ್ಞ. ಸ್ವಾನುಭವ, ಸ್ವ ಅನುಭವ. ಸ್ವಾನುಭವ ಯಾವಾಗ ಬರುತ್ತಪ್ಪ ಅಂದ್ರೆ ಜೀವನದ ಸಮಸ್ಯೆಗಳನ್ನ ನೇರವಾಗಿ ನಾವು ಯಾವಾಗ ಹೆದರ್ಸಕ್ ಶುರು ಮಾಡ್ತೀವಿ ಆವಾಗ ನಮಗೆ ಸ್ವಾನುಭವ ಬರ್ತದೆ. ಅನುಭವ, ಅನುಭವ, ಅನುಭವ ಮುಖ್ಯ ಅಂತ ಹೇಳ್ತಿರ್ತೀರಲ್ಲ, ಸ್ವಾನುಭವ ಬರೋದು ಆವಾಗ. ಅಂದ್ರೆ ನಾವು ಜೀವನದ ಸಮಸ್ಯೆಗಳನ್ನ ನೇರವಾಗಿ ಎದುರಿಸ್ಬೇಕು, ಬೆನ್ನು ಕೊಟ್ಟು ಓಡೋಗ್ಬಾರ್ದು. ಎದುರಿಸಿ ಉತ್ತರ ಪಡ್ಕೋಬೇಕು, ಮಾಡೋ ಪ್ರಯತ್ನ ಎಲ್ಲ ಮಾಡ್ಬೇಕು. ಹಂಗೂ ಸಮಸ್ಯೆ ಬಂತಪ್ಪ ಅಂದ್ರೆ ಗಟ್ಟಿಯಾಗಿ ನಿಲ್ಬೇಕು. ಪ್ರತಿಯೊಂದು ಸಮಸ್ಯೆ, ಪ್ರತಿಯೊಂದು ದುಃಖ, ಪ್ರತಿಯೊಂದು ತೊಂದರೆ, ಪ್ರತಿಯೊಂದು ಹಾನಿ, ಪ್ರತಿಯೊಂದು ಅಪಮಾನಗಳು ನಮಗೆ ಪಾಠವನ್ನು ಕಲಿಸುತ್ತೆ. ಕಲಿಯೋರಿಗೆ, ಯಾರು ಪಾಠ ಕಲಿಬೇಕು ಅಂತ ಹೊರಡ್ತೀರೋ ಪ್ರತಿಯೊಂದು ರೋಗವೂ ಕೂಡ ನಿಮಗೆ ಪಾಠ ಕಲಿಸ್ಬೋದು. ರೋಗವೇ ಕೆಲವು ಸಾರಿ ನಮ್ಮನ್ನು ಉದ್ಧಾರ ಮಾಡ್ಬಿಡ್ಬೋದು. ನನ್ನಂತೂ ನನ್ನ ಜೀವನದಲ್ಲಿ ರೋಗ ರೋಗಗಳೇ ನನ್ನನ್ನು ಎಷ್ಟೋ ಪರಿವರ್ತನೆ ಮಾಡಿದಾವೆ. ಆ ರೋಗಕ್ಕೆ ಪರಿಹಾರ ಹುಡ್ಕಕ್ ಹೋಗಿ ಇವತ್ತು ನಾನೊಬ್ಬ ಈ ರೀತಿ ಪ್ರಕೃತಿ ಚಿಕಿತ್ಸಕನಾಗಿ ಬೆಳೆಯೋದಕ್ಕೆ ನನ್ನ ರೋಗಗಳೇ ನನಗೆ ಗುರುವಾಗ್ ಗುರುವಾಗ್ಬಿಟ್ರು. ಅಂದ್ರೆ ರೋಗಗಳು, ಸಮಸ್ಯೆಗಳು, ತೊಂದರೆಗಳು, ಅಪಮಾನಗಳು, ಹಾನಿಗಳು ಇವೆಲ್ಲ ಇವು ಕೂಡ ಪರಮಾತ್ಮನ ಪ್ರಸಾದವೇ. ಒಳ್ಳೇದನ್ನು ಹೇಗೆ ನಾವು ಪರಮಾತ್ಮನ ಪ್ರಸಾದ ಅಂತ ಸ್ವೀಕರಿಸ್ತೀವೋ ಹಾಗೆ ಕೆಡುಕನ್ನು ಕೂಡ, ಅಮಂಗಳವನ್ನು ಕೂಡ ನಾವು ಪರಮಾತ್ಮನ ಪ್ರಸಾದ ಅಂತ ಸ್ವೀಕರಿಸಿ ಅದರಿಂದ ಪಾಠ ಕಲಿಯುವ ಪ್ರಯತ್ನವನ್ನು ಮಾಡ್ಬೇಕು. ಪಾಠ ಕಲಿದೆ ಹೋದ್ರೆ ಪ್ರಯೋಜನ ಇಲ್ಲ. ಪಾಠ ಕಲಿದೆ ಹೋದ್ರೆ ಅವು ನಮಗೆ ಬರ್ತವೆ, ಹೋಗ್ತವೆ, ಹೊಡೆದು ನಮಗೆ ಘಾಸಿಗೊಳಿಸಿ ತೊಂದರೆ ಕೊಟ್ಟು ಕಣ್ಣೀರು ಹಾಕ್ಸಿ ಹೊರಟೋಗ್ಬಿಡ್ತವೆ. ಪಾಠ ಕಲಿತ್ರೆ ಪ್ರತಿಯೊಂದರಿಂದನೂ ನಾವು ಪಾಠ ಕಲಿಬಹುದು. ಆ ಪಾ ಆ ಸಮಸ್ಯೆಗಳನ್ನೇ ಮೆಟ್ಟಿಲುಗಳನ್ನಾಗಿ ಮಾಡ್ಕೋಬಹುದು. ಸೋಪಾನಗಳ ಜೀವನದಲ್ಲಿ ಮೇಲೇರೋದಕ್ಕೆ ಅವನ್ನೇ ಮೆಟ್ಟಿಲುಗಳನ್ನಾಗಿ ಮಾಡ್ಕೋಬಹುದು. ಅವನೇ ಮಹಾತ್ಮ, ಅವನೇ ಸಾಧು, ಅವನೇ ಗುರು. ಯಾರು ಸಮಸ್ಯೆಗಳನ್ನ ಮೇಲ್ ಮಾಡ್ಕೊಂಡು ಬರ್ತಾರೆ ಅವನೇ ನಾಯಕನೂ ಆಗ್ಬೋದು. ಮುಖಂಡನ ಮುಖಂಡರಾಗ್ಬೇಕಾದ್ರೂ ಅನೇಕ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ, ಅಪಮಾನಗಳನ್ನ ಸಹಿಸ್ಬೇಕಾಗತ್ತೆ, ಸೋಲುಗಳನ್ನು ಉಣ್ಬೇಕಾಗತ್ತೆ. ಅಂದ್ರೇನೆ ಅವನು ಮುಖಂಡನಾಗ್ತಾನೆ, ನಾಯಕನಾಗ್ತಾನೆ, ರಾಜಕಾರಣಿ ಆಗ್ತಾನೆ. ಏನೇ ಒಂದು ದೊಡ್ಡದನ್ನು ಸಾಧಿಸ್ಬೇಕಾದ್ರೂ ಕೂಡ ಇದಕ್ಕೆ ಸ್ವಾನುಭವ ಬರ್ಬೇಕು ಅಂದ್ರೆ ನಾವು ಕಷ್ಟದ ಕುಲುಮೆಯಲ್ಲಿ ಬೇಯಲೇಬೇಕು. ಅದಕ್ಕೆ ಬೇಂದ್ರೆ ಅವ್ರು ಹೇಳ್ತಿದ್ರಂತೆ, ಬೆಂದ್ರೆ ಬೇಂದ್ರೆ ಆಗ್ತಾರೆ ಅಂತ ಹೇಳ್ಬಿಟ್ಟು. ಅಷ್ಟು ಕಷ್ಟ ಅನುಭವಿಸಿದ್ರು ಅವರು, ಬಹಳ ಕಷ್ಟ ಅನುಭವಿಸಿದ್ರು, ಬಡತನ ಅನುಭವಿಸಿದ್ರು. ಆ ಹೀಗೆ ನಮ್ಮ ಜೀವನದಲ್ಲಿ ನಾವು ಸರಿಯಾಗಿ ಬದುಕಬೇಕಂದ್ರೆ, ಜೀವನವನ್ನ ರೂಪಿಸ್ಕೋಬೇಕಂದ್ರೆ ನಮ್ಮ ಜೀವನದಲ್ಲಿ ನಾವು ಪ್ರಗತಿಯನ್ನ ಸಾಧಿಸ್ಬೇಕು ಅಂತಂದ್ರೆ ನಾವು ಸ್ವಾನುಭವವನ್ನ ಪಡಿಬೇಕು. ಸ್ವಾನುಭವ ಪಡಿಬೇಕು ಅಂದ್ರೆ ನೇರವಾಗಿ ನಾವು ಜೀವನವನ್ನ ಎದುರಿಸ್ಬೇಕು. ಹಾಗೆ ಎದುರಿಸಿದ್ರೆ ಮಾತ್ರ ನಮ್ಮ ಬದುಕು ಉನ್ನತ ಮಟ್ಟ. ಕಟ್ ಮಾಡ್ರಿ ಫೋನ್ ಅದನ್ನ.
ಉನ್ನತ ಮಟ್ಟಕ್ಕೆ ಏರುತ್ತೆ. ಇಲ್ಲದೆ ಹೋದ್ರೆ ನಾವು ಏನನ್ನೂ ಸಾಧಿಸಕ್ಕಾಗಲ್ಲ. ಆದ್ರಿಂದ ಸ್ವಾನುಭವ ಬರ್ಬೇಕಾದ್ರೆ ಜೀವನಕ್ಕೆ ಬೆನ್ನು ತೋರಿಸಿದ್ರೆ ಸ್ವಾನುಭವ ಬರಲ್ಲ, ಗೊತ್ತಾಯ್ತಲ್ವಾ? ಜೀವನವನ್ನು ಎದುರಿಸ್ಬೇಕು, ಗಟ್ಟಿಯಾಗಿ ನಿಲ್ಲಬೇಕು. ಆವಾಗ ಅಜ್ಞಾನ ಕೆಡುಗು ಸರ್ವಜ್ಞ. ಎಷ್ಟು ಅದ್ಭುತ ಮೂರೇ ಸೂತ್ರ ಅವನು ಹೇಳೋದು. ಧ್ಯಾನದ ಹೊಸ ಬತ್ತಿ, ಮೌನದ ತಿಳಿದುಪ್ಪ, ಸ್ವಾನುಭವ ಉರಿಯುವ ಬೆಳಗಿನ ಜ್ಯೋತಿಂ. ಸ್ವಾನುಭವನೇ ಉರಿಯುವ ಜ್ಯೋತಿ ಆಗತ್ತೆ. ಆವಾಗ ನಮ್ಮ ಅಜ್ಞಾನ ಕೆಡುತ್ತೆ. ಅವನು ನಿಜವಾದ ಜ್ಞಾನಿ. ಪುಸ್ತಕ ಜ್ಞಾನಿ ಜ್ಞಾನಿ ಅಲ್ಲ. ಪುಸ್ತಕ ಜ್ಞಾನಿ ಕೇವಲ ಹೊಟ್ಟೆ ತುಂಬಿಕೊಳ್ಳೋದಕ್ಕೋಸ್ಕರ ಮಾಡ್ತಕ್ಕಂಥವನು. ಆ ಪುಸ್ತಕ ಜ್ಞಾನವನ್ನು ಮೀರಿದ್ದು ಈ ಸ್ವಾನುಭವದ ಜ್ಞಾನ, ಅನುಭವದ ಜ್ಞಾನ. ಅದನ್ನ ಪಡೆಯೋದೇ ನಮ್ಮೆಲ್ಲರ ಗುರಿ ಆಗ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಇವತ್ತು ನಮ್ಮ ನಡುವೆ ಮಹಾದೇವಪ್ಪ ಗವಾಯಿಗಳು ಬಂದಿದ್ದಾರೆ ನೋಡಿ. ಎಪ್ಪತ್ತೆಂಟು ವರ್ಷ ಅವರಿಗೆ. ಬಾಲ್ಯದಿಂದನೇ ಕಣ್ ಕಾಣಿಸಲ್ಲ ಅವರಿಗೆ. ಇವತ್ ಇಷ್ಟುವರೆಗೆ ನಮ್ಮ ತಮ್ಮ ಬದುಕನ್ನ ಚೆನ್ನಾಗಿ ಕಟ್ಕೊಂಡು ಗವಾಯಿಗಳ ಆಶ್ರಮದಲ್ಲಿ, ವೀರೇಶ್ವರ ಪುಣ್ಯಾಶ್ರಮದಲ್ಲಿ ಇದ್ಕೊಂಡು ಅವರು ತಮ್ಮ ಜೀವನವನ್ನ ರೂಪಿಸ್ಕೊಂಡಿದ್ದಾರೆ. ಬಹಳ ದಿವಸದಿಂದ ನಮಗೆ ಪರಿಚಯ, ಗದಗಿನಲ್ಲಿ ಇದ್ದಾಗಿಂದನೇ ಪರಿಚಯ. ಆದ್ರೆ ಈ ಕಾರ್ಯಕ್ರಮಕ್ಕೆ ಕರಿಬೇಕು ಅನ್ನೋ ನೆನಪಾಗಿರ್ಲಿಲ್ಲ ನನಗೆ. ಯಾವಾಗ್ಲಾರು ಮಾತಾಡ್ತಿದ್ವಿ, ಅವ್ರಿಗೂ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಅವಕಾಶ ಕೊಡೋಣ ಅಂತ ಹೇಳ್ತಿದ್ದೆ, ಮತ್ ಮತ್ ಮರಿತಿದ್ದೆ. ಮೊನ್ನೆ ಒಬ್ರು ನಮ್ಮ ಅಡ್ವಿಷಯ ಮಾಸ್ಟ್ರಿಗೆ ಹೇಳ್ದೆ, ಯಾರಾದರೂ ಕಣ್ಣಿಲ್ದಿದ್ದವರು ಯಾರಾದ್ರೂ ಇದ್ರೆ, ಅವರಿಗೆ ವಿಶೇಷ ಸಾಧಕರಿದ್ರೆ ಸನ್ಮಾನ ಮಾಡೋಣ. ಅವಾಗ ಹೇಳಿದ್ರು, ಇಲ್ಲ ಹಿಂಗೆ ಬರ್ದೂರ್ ಮಹಾದೇವಪ್ಪ ಇದಾರಲ್ಲ ನಿಮಗ್ ಗೊತ್ತಾ? ಅಯ್ಯೋ ನನಗೆ ಬಹಳ ಗೊತ್ತು ಅಂತೇಳಿ ಅವ್ರನ್ನ ಇನ್ವಿಟೇಷನ್ ಪ್ರಿಂಟ್ ಮಾಡಿದ್ವಿ. ಬಂದಿದ್ದಾರೆ. ನಾಳೆ ಅವ್ರದ್ದು ಕೂಡ ಹಾಡ್ಸೋಣ. ಮತ್ತೆ ಅವ್ರ ಜೊತೆಗೆ ಒಬ್ಬರು ಮತ್ತೊಬ್ಬರು ಕಲಾವಿದರು ಲಿಂಗ ನಿಂಗರಾಜ್ ಅಂತ ಹೇಳಿ, ಅವರು ಸ್ವಲ್ಪ ಕಾಣಿಸುತ್ತೆ, ತಬಲಾ ಬ ನುಡಿಸ್ತಾರ ಅವರು. ನಾಳೆ ಅವ್ರ ಕಾರ್ಯಕ್ರಮ ವಚನಗಳನ್ನು ಕೇಳೋಣ, ಜೊತೆಗೆ ಅವರಿಗೆ ಒಂದು ಗೌರವ ಸನ್ಮಾನ ಮಾಡೋಣ, ಸಂತೋಷ ಪಡೋಣ ಎಲ್ರು ಅಂತ ತಿಳ್ಕೊಂಡು ಹೇಳ್ತಾ, ನಾಳೆ ಪಾದಯಾತ್ರೆ ಇರುತ್ತೆ ಬೆಳಗ್ಗೆ Managundiಯಲ್ಲಿ. ಯಾರು ಬರ್ತೀರಾ ಒಂದು ಐದಾರು ಜನ ತಯಾರಾಗ್ರಿ, ಅವರು ಹೋಗೋಣ. ಅಂದ್ರೆ ಪ್ರಾರ್ಥನೆ ಆದ್ಮೇಲೆ, ನಾಳೆ ಚಿಂತನೆ ಇರಲ್ಲ, ಬೆಳಗ್ಗೆ ಪ್ರಾರ್ಥನೆ ಮಾಡಿ ಮಂಗಳ ಮಾಡಿ ಹೋಗೋದು. ಬಾಕಿಯವ್ರು ಸೇವೆ ಮಾಡ್ತಕ್ಕಂಥವ್ರು ಇಲ್ಲಿರಿ, ಅಂದ್ರೆ ಇಲ್ಲಿ ಅಡಿಗೆ ಕೆಲಸದಲ್ಲಿ ಪ್ರಸಾದ ತಯಾರು ಮಾಡೋದ್ರಲ್ಲಿ ಸೇವೆ ಮಾಡೋಕೆ ಯಾರು ಗಟ್ಟಿ ಇದ್ದೀರಾ, ಉಪವಾಸಕ್ಕಿದ್ದವರು ಕೂಡ ನಾಳೆ ಸೇವೆ ಮಾಡಬಹುದು, ಮಾಡೋದಕ್ಕೆ ಇರಿ. ಪಾದಯಾತ್ರೆಗೆ ಬರೋರು ತಯಾರಾಗಿ ಎಲ್ಲರೂ ಸ್ನಾನ ಮಾಡ್ಕೊಂಡು ಬನ್ನಿ. ಐದು ಗಂಟೆಗೆ ಎಬ್ಬಿಸ್ತಾರೆ, ಐದು ನಲವತ್ತಕ್ಕೆ ಬೆಲ್ಲ ಆಗತ್ತೆ, ಪ್ರಾರ್ಥನೆಗೆ ಬನ್ನಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.